ರಾಜ್ಯದಲ್ಲಿ ಮತ್ತೆ ಕೇಕೆ ಹಾಕ್ತಾ ಇದೆ ಮಂಗನ ಕಾಯಿಲೆ. ಎಸ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೊಂದು ಜನರಿಗೆ ಕೆಎಫ್ಡಿ ಸೋಂಕು ತಗುಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಬೇಸಿಗೆಗೂ ಮುನ್ನವೇ ಸೋಂಕಿತರ ಸಂಖ್ಯೆ ಇದೀಗ ಟೋಟಲ್ ಅರವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ರಾಜ್ಯದಲ್ಲಿ ಒಟ್ಟು ಮೂವತ್ತೇಳು ಸಕ್ರಿಯ ಪ್ರಕರಣಗಳು ವರದಿಯಾಗಿವೆ. ಆರೋಗ್ಯ ಇಲಾಖೆಯಿಂದ ಬಂದಿರುವಂತಹ ಅಧಿಕೃತ ಮಾಹಿತಿ ಇದು. ರಾಜ್ಯದಲ್ಲಿ ದಿನೇ ದಿನೇ ಮಂಗನ ಕಾಯಿಲೆ ಹೆಚ್ಚಾಗ್ತಾ ಇದೆ. ನಿನ್ನೆ ಒಟ್ಟು ಹದಿನೆಂಟು ಜನರ ರಕ್ತದ ಮಾದರಿಯನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ತೀರ್ಥಹಳ್ಳಿಯಲ್ಲಿ ಮೂರು, ಹೊಸನಗರದಲ್ಲಿ ಎಂಟು ಜನರಲ್ಲಿ ಕೆಎಫ್ಡಿ ಸೋಂಕು ದೃಢಪಟ್ಟಿದೆ ಅನ್ನೋ ಮಾಹಿತಿ ಆರೋಗ್ಯ ಇಲಾಖೆಯಿಂದ ಬಂದಿರುವಂಥದ್ದು. ಇನ್ನು ಹೀಗಾಗಿ ಸಾಕಷ್ಟು ಆತಂಕ, ಭಯ ಕೂಡ ಸೃಷ್ಟಿಯಾಗಿದೆ ಅಂತಲೇ ಹೇಳಬಹುದು. ಕೆಎಫ್ಡಿ ಸೋಂಕು ದಿನೇ ದಿನೇ ರಾಜ್ಯದ ಜನರಲ್ಲಿ ಹೆಚ್ಚಾಗ್ತಾ ಇದೆ. ಅದು ಬೇರೆ ಬೇಸಿಗೆ ಕೂಡ ಬರ್ತಾ ಇರೋದ್ರಿಂದ ಸೊ ಸೋಂಕು ಹೆಚ್ಚಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೊಂದು ಜನರಿಗೆ ಕೆಎಫ್ಡಿ ಸೋಂಕು ತಗುಲಿದೆ. ಬೇಸಿಗೆಗೂ ಮುನ್ನವೇ ಇದೀಗ ಸೋಂಕಿತರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಈಗ ಟೋಟಲ್ ಆಗಿ ರಾಜ್ಯಾದ್ಯಂತ ಮೂವತ್ತೇಳು ಸಕ್ರಿಯ ಪ್ರಕರಣಗಳಿವೆ ಅಂತ ಆರೋಗ್ಯ ಇಲಾಖೆ ಅಧಿಕೃತ ಮಾಹಿತಿ ಕೂಡ ಹೊರಹಾಕಿದೆ. ಮಂಗನ ಕಾಯಿಲೆಯಿಂದ ಈಗಾಗಲೇ ಜನರು ಆತಂಕಕ್ಕೊಳಗಾಗಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಸಾಕಷ್ಟು ಮಂದಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಸೊ ಇನ್ನೆಲ್ಲಿ ಮಹಾಮಾರಿ ಕೊರೋನಾ ಕೂಡ ಅಂಟ್ಕೊಳ್ಬಿಡುತ್ತೋ ಅನ್ನೋ ಭಯ ಕೂಡ ಈಗಾಗಲೇ ಶುರುವಾಗಿದೆ. ಸಾರ್ವಜನಿಕರು ಕೂಡ ಸ್ವಲ್ಪ ಕಟ್ಟೆಚ್ಚರದಿಂದ ಇರಬೇಕು, ತಮ್ಮ ತಮ್ಮ ಆರೋಗ್ಯವನ್ನ ನೋಡ್ಕೊಳ್ಬೇಕು, ಅಂತರವನ್ನ, ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಬೇಕು, ಮಾಸ್ಕನ್ನ ಧರಿಸಿದ್ರೆ ಒಳಿತು ಅಂತಾನೆ ಹೇಳಬಹುದು. ಯಾಕಂದ್ರೆ ಈ ಸಾಂಕ್ರಾಮಿಕ ಸೋಂಕು ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂತಹ ರೋಗ ಇದ್ದಂತಹ ಸಂದರ್ಭದಲ್ಲಿ ಮಾಸ್ಕ್ ಧರಿಸೋದು ಉತ್ತಮ ಅಂತಾನೆ ಹೇಳಬಹುದು. ಹಾಗೆ ಕೊರೋನಾ ಸಂದರ್ಭದಲ್ಲಿ ಯಾವೆಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇದ್ವೋ ಅದೇ ರೂಲ್ಸ್ಗಳನ್ನು ಮತ್ತೊಮ್ಮೆ ನಮ್ಮ ಆರೋಗ್ಯದ ಮೇಲೆ ನಾವೇ ಕಾಳಜಿಯನ್ನು ವಹಿಸಿಕೊಂಡು ಫಾಲೋ ಮಾಡಿದ್ರೆ ತಪ್ಪೇನಿಲ್ಲ. ಸೊ ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ಸ್ಯಾನಿಟೈಸರನ್ನು ಹಾಕೋತಾ ಇರಬೇಕು ಆಗಾಗ, ಹಾಗೆ ಮಾಸ್ಕನ್ನು ಧರಿಸಿ ಇದ್ರೆ ಒಳಿತು ಅಂತಲೇ ಹೇಳಬಹುದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಗುಡ್ ಮಾರ್ನಿಂಗ್. ರಾಜ್ಯದಲ್ಲಿ ಮಂಗನ ಕಾಯಿಲೆ ಸೋಂಕು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಪ್ರಕರಣಗಳ ಸಂಖ್ಯೆ ಕೂಡ ಅತಿ ವೇಗವಾಗಿ ಬೆಳೀತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಎಸ್ ಮಧು, ಖಂಡಿತ. ಯಾಕಂದ್ರೆ ಈಗ ಕೊರೋನಾ ಆತಂಕ ಕೂಡ ಇತ್ತು. ಸದ್ಯ ಆ ಕೊರೋನಾ ಆತಂಕದಿಂದ ಕಡಿಮೆ ಆಗಿದೆ ಹೇಳ್ಬೋದು. ಯಾಕಂದ್ರೆ ಕೊರೋನಾ ಸೋಂಕು ದಿನೇ ದಿನೇ ಕಡಿಮೆ ಆಗ್ತಾ ಇರುವಂತದ್ದು. ಆದ್ರೆ ರಾಜ್ಯದಲ್ಲಿ ಈಗ ಮಂಗನ ಕಾಯಿಲೆ ಕೆ ಎಂ ಎಫ್ ಡಿ ಸೋಂಕು ಪ್ರಕರಣ ಬಹುತೇಕವಾಗಿ ಈಗ ಅದು ಕೂಡ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಾಣಿ ಬರ್ತಾ ಇರುವಂತದ್ದು. ನಿನ್ನೆ ಒಂದೇ ದಿನದಲ್ಲಿ ಹನ್ನೊಂದು ಜನರಿಗೆ ಕೆ ಎಫ್ ಡಿ ಪಾಸಿಟಿವ್ ವರದಿ ಕೂಡ ಬಂದಿರುವಂತದ್ದು. ಅಂದ್ರೆ ನಿನ್ನೆ ಒಟ್ಟು ಹದಿನೆಂಟು ಜನರ ರಕ್ತದ ಮಾದರಿಯನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು ಆರೋಗ್ಯ ಇಲಾಖೆ. ಇದರಲ್ಲಿ ರಾಜ್ಯದಲ್ಲಿ ಕೆ ಎಫ್ ಡಿ ಬಾಧಿತರ ಸಂಖ್ಯೆ ಈಗಾಗಲೇ ಏರಿಕೆ ಆಗಿರುವಂತದ್ದು.
ತೀರ್ಥಹಳ್ಳಿ ಆಗಿರ್ಬೋದು, ಹೊಸನಗರ ಆಗಿರ್ಬೋದು, ಈ ಪ್ರದೇಶದಲ್ಲಿ ಹೆಚ್ಚು ಪಾಸಿಟಿವ್ ಕೇಸ್ಗಳು ಕೂಡ ಬರ್ತಾ ಇರುವಂತದ್ದು. ಸದ್ಯ ಸೋಂಕಿತರ ಆರೋಗ್ಯ ಸ್ಥಿರವಾಗಿದೆ ಅಂತ ಆರೋಗ್ಯ ಇಲಾಖೆಯಿಂದ ಮಾಹಿತಿ ಇರುವಂತದ್ದು. ಆದ್ರೆ ಇದು ಇದ್ರ ಬಗ್ಗೆ ಜನರು ಆದಷ್ಟು ಜಾಗೃತಿಯಿಂದ ಇರ್ಬೇಕು. ಅಂದ್ರೆ ಕಾಯಿಲೆ ಒಂದ್ ವೇಳೆ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಗೆ ಕೂಡ ಒಳಪಡ್ಬೇಕಂತ ಈಗಾಗಲೇ ಆರೋಗ್ಯ ಇಲಾಖೆ ಹೇಳಿರುವಂತದ್ದು. ಯಾಕಂದ್ರೆ ಕೊರೋನಾ ಸೋಂಕು ಬಂದಾಗ ಬಹಳಷ್ಟು ಜನ ಅಂದ್ರೆ ತನ್ನಷ್ಟಕ್ಕೆ ತಾವೇ ಹೋಗಿ ಚಿಕಿತ್ಸೆಗೆ ಕೂಡ ಒಳಪಡ್ತಾ ಇದ್ರು. ಆದ್ರೆ ಸದ್ಯ ಮಂಗನ ಕಾಯಿಲೆ ಏನಿದೆ ಇದು ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಉಲ್ಬಣವಾಗ್ತಾ ಇರುವಂತದ್ದು. ಅಂದ್ರೆ ಸಿಟಿಗೆ ಹೋಲಿಸಿದ್ರೆ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಇದರ ಪಾಸಿಟಿವ್ ಕೇಸ್ ನ ವರದಿ ಕೂಡ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ. ಸೊ ಜಿಲ್ಲೆಗಳಲ್ಲಿರುವಂತಹ ಜನಸಾಮಾನ್ಯರಿಗೆ ಅಷ್ಟೊಂದು ನಾಲೆಜ್ ಆಗಿರ್ಬೋದು, ಎಜುಕೇಟೆಡ್ ಆಗಿರಲ್ಲ. ಸೊ ಅಂತವರಿಗೆ ಅರಿವು ಮೂಡಿಸುವಂತಹ ಕೆಲಸವನ್ನ ಆಶಾ ಕಾರ್ಯಕರ್ತರಾಗಿರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂತದ್ದು. Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.